ಟೋಟಲ್ 40 ಕಿಲೋಮೀಟರ್ಸ್ ಇದೆ ಕಡೂರಿಂದ ಚಿಕ್ಕಮಗಳೂರು. ಟಾಟಾ ಬಸ್. ನಾವು Dharmasthala ಗಾಡಿ ಇರಬೇಕದು. ಎಸ್, ಹುಬ್ಬಳ್ಳಿ Dharmasthala ಗಾಡಿ ಹೊಡ್ಕೊಂಡು ಹೋಗ್ಬಿಡುತ್ತೆ ಅದು. Dharmasthala ಡಿಪೋದು ಹುಬ್ಬಳ್ಳಿಯಿಂದ ಬಂದಿದೆ ಲೇಲ್ಯಾಂಡ್ ಬಸ್. ನಾವು ಏನು ಮಾಡಿದ್ರು ಓವರ್ಟೇಕ್ ಮಾಡೋಕ್ಕಾಗಲ್ಲ. ನಾನೇ ಚಾಲೆಂಜ್ ಮಾಡ್ತೀನಿ, ಯಾಕಂದರೆ ನನಗೆ ಲೇಲ್ಯಾಂಡ್ ಮೇಲೆ ಅಷ್ಟು ನಂಬಿಕೆ ಇದೆ, ಅದು ಹೋಗ್ಬಿಡುತ್ತೆ. ಮಂತ್ರಾಲಯ ಬಸ್ ಆಯಿತು ನೋಡಿ. ಮಧ್ಯಾಹ್ನ ಬಿಡುತ್ತೆ ಬಸ್ಸು 11:30ಗೆ. ನಾವು ಮೂಡಿಗೆರೆ ಲಾಂಗ್ ರೈಡರು ಹೋಗೇ ಬಿಡ್ತು. ಟೈಮ್ ಅಂದ್ಬಿಟ್ಟು ಎಕ್ಸಾಕ್ಟ್ 15, 15. ಚಿಕ್ಕಮಗಳೂರು, ಕಾಫಿ ನಾಡು ಚಿಕ್ಕಮಗಳೂರು. ಮಳೆ ಬೀಳ್ತಾ ಇದೆ, ಸಣ್ಣದಾಗಿ ಡ್ರಿಸಲ್ ಆಗ್ತಾಯಿದೆ. ದಾವಣಗೆರೆಯಿಂದ ಬಂದಿದೆ ನೋಡಿ, ದಾವಣಗೆರೆ ಮಂಗಳೂರು ಗಾಡಿ. ದಾವಣಗೆರೆ, ಹರಿಹರ, ಹೊನ್ನಾಳಿ, ಶಿವಮೊಗ್ಗ, ಭದ್ರಾವತಿ, ತರೀಕೆರೆ, ಬೀರೂರು, ಕಡೂರು, ಚಿಕ್ಕಮಗಳೂರು, ಮೂಡಿಗೆರೆ, ಕೊಟ್ಟಿಗೆಹಾರ, ಚಾರ್ಮಾಡಿ, ಉಜಿರೆ, ಮಂಗಳೂರು. ಮಂಗಳೂರು third depot. Chikkamagaluru, Belavadi, Kalasapura, Javagal ಹೋಗ್ತಾಯಿದೆ. ಉಡುಪಿ ಬಸ್ ಇದೆ ಚಿಕ್ಕಮಗಳೂರು, ಇಲ್ಲಿಂದನೇ ಸ್ಟಾರ್ಟ್ ಆಗ್ತಿದೆ. ಚಿಕ್ಕಮಗಳೂರು ಟು ಉಡುಪಿ ಗಾಡಿ. ಚಿಕ್ಕಮಗಳೂರು, ಏನಿದು ರೂಟ್ ಹಿಂಗಿದೆ? ಕೊಟ್ಟಿಗೆಹಾರ, ಕಳಸ, ಕುದುರೆಮುಖ, ಬಜಗೋಳಿ, ಕಾರ್ಕಳ, ಉಡುಪಿ. ಹಂಗೆ ಹೋಗಲ್ಲ ಅನಿಸುತ್ತೆ ನಂಗೆ ಗೊತ್ತಿರಂಗೆ, ಇದ್ರ ಮೇಲೆ ಹೋಗೋದು. ಚಿಕ್ಕಮಗಳೂರು, ಮೂಡಿಗೆರೆ, ಕೊಟ್ಟಿಗೆಹಾರ, ಚಾರ್ಮಾಡಿ, ಉಜಿರೆ ಅಲ್ಲಿಂದ ಹೋಗುತ್ತೆ ಅನ್ಕೊತೀನಿ ಕಾರ್ಕಳ ಮೇಲೆ ಉಡುಪಿಗೆ. ಕಾರ್ಕಳ ಮೂಡುಬಿದ್ರೆ ಉಡುಪಿ, ಉಡುಪಿ ಡಿಪೋ. ಶೃಂಗೇರಿ, Bengaluru, ಶೃಂಗೇರಿಯಿಂದ ಬಂದಿದೆ ನೋಡಿ ಬಸ್ಸು. ಶೃಂಗೇರಿ, ಬಾಳೆಹೊನ್ನೂರು, ಚಿಕ್ಕಮಗಳೂರು, ಬೇಲೂರು, ಹಾಸನ, ಚನ್ನರಾಯಪಟ್ಟಣ, ಕುಣಿಗಲ್, Bengaluru, ಚಿಕ್ಕಮಗಳೂರು ಡಿಪೋ. ಇದೊಂದು ಪವರ್ ಪ್ಲಸ್ ಇದು ಕೂಡ Bengaluru ಇಗೆನೆ. ಶಿವಮೊಗ್ಗ ಸೈಡ್ ಯಾವುದೋ ಬಸ್ಗಳಿರಬೇಕು, ಇಲ್ಲ ಕಡೂರು ಬಸ್ ಇರಬೇಕು. ಎಸ್, Bengaluru ಕಡೂರು, Bengaluru ಕಡೂರು, ಇದು ಹಾಸನ್ ಚಿಕ್ಕಮಗಳೂರು, ಕಡೂರಿಗೆ ಹೋಗ್ತಿದೆ ಕಡೂರು ಡಿಪೋ ಬಸ್ಸು. ನೋಡಿ, ಹೊರನಾಡು Bengaluru ಬಸ್ ಇದೆ. ಇದು ಹೊರನಾಡು, ಇದು ಶೃಂಗೇರಿ. ಶೃಂಗೇರಿ ಹಿಂದೆ ಇದೆ ಬೋರ್ಡು, ಮುಂದೆ ನೋಡಿ ಚಿಕ್ಕಮಗಳೂರು Bengaluru ಇದೆ. ಇಲ್ಲಿಂದನೇ ಆಪ್ರೇಟ್ ಆಗ್ತಿದೆ ಅನಿಸುತ್ತೆ. ಹೊರನಾಡು, ಕಳಸ, ಕೊಟ್ಟಿಗೆಹಾರ, ಮೂಡಿಗೆರೆ, ಚಿಕ್ಕಮಗಳೂರು, ಹಾಸನ್, ಬೇಲೂರು, ಮಂಗಳೂರು, ಸಾರಿ Bengaluru. ಮಂಗಳೂರು ಗಾಡಿ ಓಡುತ್ತಿದೆ. ದಾವಣಗೆರೆ ಮಂಗಳೂರು 1:10 ಟೈಮು, 1:10. ಎಂಟಿನೇ ಇದೆ ನೋಡಿ ಬಸ್ಸು, ಫುಲ್ ಖಾಲಿ ಇದೆ. ಚಿಕ್ಕಮಗಳೂರು ಸಖರಾಯಪಟ್ಟಣ, ಚಿಕ್ಕಮಗಳೂರು ಜಾವಗಲ್, ಚಿಕ್ಕಮಗಳೂರು Bengaluru, ಶೃಂಗೇರಿ ಚಿಕ್ಕಮಗಳೂರು. ಇನ್ನು ಅಲ್ಲೊಂದು Volvo ಇದೆ ನೋಡಿ, ಮಲ್ಟಿ ಆಕ್ಸೆಲ್ಲು, Bengaluru ಗಾಡಿ ಅದು. ನೋಡಿ, ಇದು ನಾರ್ತ್ ಕರ್ನಾಟಕದಿಂದ ಬಂದಿದೆ, Sindhanur ಇಂದ ಬಂದಿದೆ. Sindhanur ಟು ಮೂಡಿಗೆರೆ, Sindhanur, ಗಂಗಾವತಿ, ಹೊಸಪೇಟೆ, ಹರಪನಹಳ್ಳಿ, ಹರಿಹರ, ಶಿವಮೊಗ್ಗ, ಭದ್ರಾವತಿ, ಬೀರೂರು, ಕಡೂರು, ಚಿಕ್ಕಮಗಳೂರು, ಮೂಡಿಗೆರೆ. ನೋಡಿ, ಯೂನಿಕ್ ರೂಟ್ ಇದು. ಸಾರಿ, ಯೂನಿಕ್ ರೂಟ್ ಅಲ್ಲ, ಬಸ್ ಇದು. Sindhanur ಮೂಡಿಗೆರೆ. ಇವನ್ ಮೂಡಿಗೆರೆ ಡಿಪೋಯಿಂದನೇ ತುಂಬ ಲಾಂಗ್ ರೂಟ್ ಆಪ್ರೇಟ್ ಮಾಡುತ್ತೆ. ಮೂಡಿಗೆರೆ ಮಂತ್ರಾಲಯ ಇದೆ, ಆವಾಗಲೇ ಹೋಗಿದೆ, 11:30ಗೆ ಹೊರಡುತ್ತೆ ಮೂಡಿಗೆರೆಯಿಂದ Sindhanur ಟು ಮೂಡಿಗೆರೆ. ಚಳ್ಳಕೆರೆ ಬಸ್ ಬಂತು ನೋಡಿ, ಸುಳ್ಯದಿಂದ ಚಳ್ಳಕೆರೆ. ಸುಳ್ಯ, ಸುಬ್ರಹ್ಮಣ್ಯ, Dharmasthala, ಉಜಿರೆ, ಕೊಟ್ಟಿಗೆಹಾರ, ಮೂಡಿಗೆರೆ, ಚಿಕ್ಕಮಗಳೂರು, ಕಡೂರು, ಬೀರೂರು, ಅಜ್ಜಂಪುರ, ಹೊಸದುರ್ಗ, ಚಿತ್ರದುರ್ಗ, ಚಳ್ಳಕೆರೆ. ಸುಳ್ಯ ಟು ಚಳ್ಳಕೆರೆ ಬಸ್ ಇದು, ಸುಳ್ಯದಿಂದ ಬಂದಿರೋದು. ಎರಡು ಧರ್ಮಕ್ಷೇತ್ರಗಳು ಕವರ್ ಆಗುತ್ತೆ, ಸುಬ್ರಹ್ಮಣ್ಯನೂ ಕವರ್ ಆಗುತ್ತೆ, Dharmasthala ನೂ ಕವರ್ ಆಗುತ್ತೆ.
ಲೇಲ್ಯಾಂಡ್ ಆಜಾದ್ ಬಿಲ್ಟ್. ಹಿಂದೆ ಹಾಲ್ಟ್ ಆಗ್ತಿರ್ಬೇಕು. ಚಿಕ್ಕಮಗಳೂರು, ಕಡೂರು, ಶಿವಮೊಗ್ಗ, ಹೊಸಪೇಟೆ, ವಿಜಯಪುರ. ಮುಂಚೆ ಹೋಗ್ತಿದ್ದಿದ್ದು ಗಾಡಿ ಇದು. ಓ, ವಿಜಯಪುರ ಮುಂದೆ ಯಾವುದೋ ಇನ್ನೊಂದು ಬೋರ್ಡ್ ಇತ್ತು ನೋಡಿ, ಅದೇ ಬಸ್ ಇದು. ಈಗ ನೆನಪಾಯಿತು ನನಗೆ. ಯಾವುದೋ ಊರಿಗೆ ಹೋಗ್ತಾಯಿತ್ತು ಗುರು ಇದು, ಬಟ್ ಅಲ್ಲಿಗೆ ಹೋಗ್ತಾ ಇದ್ದಿಲ್ಲ ಅನ್ಸುತ್ತೆ, ವಿಜಯಪುರ ಲಾಸ್ಟ್ ಹೋಗ್ತಾಯಿತ್ತು ನೋಡಿ. ಸ್ಟಿಕ್ಕರಿಂಗ್ ಇದೆ ಇನ್ನು. Bengaluru ಗಾಡಿ ಹೊರಡ್ತು ಒಂದು, ಇನ್ನೂ ಒಂದು ಗಾಡಿ ಇದೆ, ಇನ್ನೊಂದು ಗಾಡಿ ಬಂದಿದೆ ನೋಡಿ, ಚಿಕ್ಕಮಗಳೂರು Bengaluru ಇಲ್ಲೊಂದಿದೆ, ಈಗೊಂದು ಬಂತು. ಇದು ಕೂಡ Bengaluru ಇರಬೇಕು, ಇಲ್ಲ ಕಡೂರು ಇರಬೇಕು, ಎರಡರಲ್ಲಿ ಒಂದು. Mysuru ಗಾಡಿ, ಚಿಕ್ಕಮಗಳೂರು Mysuru, ಚಿಕ್ಕಮಗಳೂರು ಬೇಲೂರು ಹಾಸನ್ KR Nagar Mysuru, Mandya depot ಅವರು ಆಪ್ರೇಟ್ ಮಾಡ್ತಾ ಇರೋದು. Dharmasthala ಹೊಸಪೇಟೆ ಗಾಡಿ, Dharmasthala, ಉಜಿರೆ, ಚಾರ್ಮಾಡಿ, ಕೊಟ್ಟಿಗೆಹಾರ, ಮೂಡಿಗೆರೆ, ಚಿಕ್ಕಮಗಳೂರು, ಕಡೂರು, ಭದ್ರಾವತಿ, ಶಿವಮೊಗ್ಗ, ಹರಿಹರ, ಹೊಸಪೇಟೆ, Dharmasthala ಡಿಪೋದು. ಟೈಮ್ ಬಂದ್ಬಿಟ್ಟು 1:30 ಟೈಮು. ಇನ್ನು ಒಲೆಕ್ಟ್ರಾ AC ಗಾಡಿ ಹೊರಟೇ ಇಲ್ಲ ಇನ್ನು. EV power plus. ತುಂಬ ಜನ ಕಾಯ್ತವ್ರೆ. ಮೇ ಬಿ ಶೃಂಗೇರಿ ಸೈಡ್ಗೋ ಇಲ್ಲ ಹೊರನಾಡು ಸೈಡ್ಗೋ ಇರಬೇಕು ಅನ್ಸುತ್ತೆ. ನೋಡಿ, ಹೆವಿ ಕ್ರೌಡ್ ಇದೆ ಇಲ್ಲಿ. ಶೃಂಗೇರಿ ಪ್ಲ್ಯಾಟ್ಫಾರ್ಮೇ ಆಲ್ಮೋಸ್ಟ್ ಇದು. ಸಿಕ್ಕಾಪಟ್ಟೆ ಜನ ಕಾಯ್ತವ್ರೆ ನಾನ್ ಸ್ಟಾಪ್. ಇಲ್ಲೊಂದು ರಾಜಹಂಸ ಬಸ್ ಇದೆ ನೋಡಿ, ಚಿಕ್ಕಮಗಳೂರು ಡಿಪೋದು. ಪಕ್ಕದಲ್ಲಿ ಇನ್ನೊಂದು Bengaluru ಗಾಡಿ ಇದೆ. Non stop bus, Chikkamagaluru Hassan Bengaluru, Sringeri Chikkamagaluru bus ಇದು. ಈ ಬಸ್ಗೆ ವೆಯ್ಟ್ ಮಾಡ್ತಿರ್ಬೇಕು ಜನ. ಚಿಕ್ಕಮಗಳೂರು, ಬಾಳೆಹೊನ್ನೂರು, ಜೈಪುರ, ಶೃಂಗೇರಿ. ಅದು ಉಡುಪಿ ಬಸ್ಸು ಪಕ್ಕದಲ್ಲಿರೋದು. ಚಿಕ್ಕಮಗಳೂರು ಉಡುಪಿ, ಚಿಕ್ಕಮಗಳೂರು, ಮೂಡಿಗೆರೆ, ಚಾರ್ಮಾಡಿ, ಉಜಿರೆ, ಮೂಡುಬಿದಿರೆ, ಕಾರ್ಕಳ, ಉಡುಪಿ, ಉಡುಪಿ ಡಿಪೋ ನೋಡಿ. ಆಲ್ಮೋಸ್ಟ್ ಉಡುಪಿ ಡಿಪೋ ಅವರು BS3ನೇ ಆಪ್ರೇಟ್ ಮಾಡ್ತಾರೆ ತುಂಬ. ಕರೆಕ್ಟ್ ಶೃಂಗೇರಿಗೆ ವೆಯ್ಟ್ ಮಾಡ್ತಿದ್ದಾರೆ ಅನಿಸುತ್ತೆ ಜನ. ನಾನು ಇಲ್ಲಿಂದ ಈಗ ಹಾಸನ್ ಹೋಗ್ಬಿಟ್ಟು ಅಲ್ಲಿಂದ Mysuru ಹೋಗ್ಬೇಕು.